ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಜೆ ಡಿ ಎಸ್ ಈಗ ಅನಿವಾರ್ಯವಾಗಿ ಬೆಳಿಲೇಬೇಕಾಗಿದೆ, ಇಲ್ಲಿ ನಿಲ್ಲಲೇಬೇಕಾಗಿದೆ ರಾಜ್ಯದಲ್ಲಿ. ಹಾಗಾಗಿ ಜೆ ಡಿ ಎಸ್ನ ಬೆಳೆಸೋದು ಹೇಗೆ? ಯಾಕೆಂದರೆ ಈಗ ಆಲ್ರೆಡಿ ಜೆ ಡಿ ಎಸ್ ಅವನತಿಯ ಹಂತವನ್ನು ತಲುಪ್ತಾ ಇದೆ. ಇದನ್ನು ಯಾರು ಒಪ್ತಾರೋ ಯಾರು ಬಿಡ್ತಾರೋ, ಆದರೆ ಸತ್ಯ ಅಂತೂ ಸತ್ಯ, ಆ ಜೆ ಡಿ ಎಸ್ ಅವನತಿಯ ಹಾದಿಯನ್ನು ತಲುಪಿದೆ. ಈಗ ಲಾಸ್ಟು ತನ್ನ ಕೊನೆಯ ದಿನಗಳನ್ನು ಎಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಜೆ ಡಿ ಎಸ್ನ ಕಟ್ಟಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ದೇವೇಗೌಡರು ಹೊಸದೊಂದು ನಿಯಮವನ್ನು ಹೊರಗಡೆ ತಂದಿದ್ದಾರೆ. ನಾನು ಸಾಯೋದ್ರೊಳಗಡೆ ಜೆ ಡಿ ಎಸ್ ಮತ್ತೆ ಗತವೈಭವಕ್ಕೆ ತರಲೇಬೇಕು ಅಂತ ತೀರ್ಮಾನ ಮಾಡಿರ್ತಕ್ಕಂಥ ದೇವೇಗೌಡರು ಯಾರ್ಯಾರು ಪಕ್ಷವನ್ನು ಬಿಡ್ತಿದ್ದಾರೆ ಅವರ ಪಟ್ಟಿಯನ್ನು ತರಿಸ್ಕೊಂಡಿದ್ದಾರೆ. ಜೊತೆಗೆ ಎರಡು ಸಾವಿರದ ನಾಲ್ಕರಲ್ಲಿ ಯಾವ ರೀತಿ ಪಕ್ಷವನ್ನು ಕಟ್ಟಿದ್ರು ದೇವೇಗೌಡರು, ಅದೇ ರೀತಿಯಲ್ಲಿ ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡಲಿಕ್ಕೆ ಮುಂದಾಗ್ತಿದ್ದಾರಾ? ಎಸ್ ವೀಕ್ಷಕರೇ, ಏಕೆ ಅಂತಂದರೆ ಜೆ ಡಿ ಎಸ್ನ ಎರಡು ಸಾವಿರದ ತೊಂಬತ್ತೊಂಬತ್ತರಲ್ಲಿ ಕೇವಲ ಹತ್ತೇ ಹತ್ತು ಜನ ಗೆದ್ದಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಹತ್ತು ಜನ ಮಾತ್ರ ಗೆದ್ದಿರ್ತಾರೆ. ಕಾಂಗ್ರೆಸ್ ಎಸ್ ಎಂ ಕೃಷ್ಣ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿರುತ್ತೆ. ಆಗ ಹತ್ತು ಸೀಟ್ ಗೆದ್ದು ಅದರಲ್ಲೂ ಐದು ಜನ ಎಸ್ ಎಂ ಕೃಷ್ಣ ನೇತೃತ್ವದ ಕಾಂಗ್ರೆಸ್ ಪಕ್ಷವನ್ನು ಸೇರಿರ್ತಾರೆ. ಸೊ ಜೆ ಡಿ ಎಸ್ ಕತೆ ಮುಗ್ದೇ ಹೋಯ್ತಿನ್ನ. ಇಲ್ಲಿಗೆ J D S the end ಅಂತ ಹಾಕಬೇಕು ಅಂತ ಎಲ್ಲ ಮಾಧ್ಯಮಗಳಿರ್ಬೋದು, ಎಲ್ಲ ಪತ್ರಿಕೆಗಳು ಎಲ್ಲ ಪತ್ರಿಕೆಗಳು ಬರೆದ್ವು. ಎಲ್ಲರೂ ಕೂಡ ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಜೆ ಡಿ ಎಸ್ ಬೇರೆ ಯಾವ್ದಾದ್ರು ಒಂದು ಪಕ್ಷದ ಜೊತೆ ಮರ್ಜ್ ಆಗಬೇಕು, ಇಲ್ಲ ಅಂತಂದರೆ the end ಅನ್ನ ಬೋರ್ಡ್ ಹಾಕೊಂಡು ಕೂರಬೇಕು ಅನ್ನೋ ಸ್ಥಿತಿ ಬಂದಿತ್ತು. ಆದರೆ ದೇವೇಗೌಡರು ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ ಈ ಈ ರೀತಿಯ ನಾಯಕರುಗಳನ್ನು ತನ್ನ ಜೊತೆಯಲ್ಲಿ ಇಟ್ಕೊಂಡು, ಸಿದ್ದರಾಮಯ್ಯನ ಎಡಬಲ ಇಟ್ಕೊಂಡು, ಸಿದ್ದರ ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ಅವರನ್ನ ಎಡಬಲ ಇಟ್ಕೊಂಡು ರಾಜ್ಯಾದ್ಯಂತ ಸುತ್ತಿ ಐವತ್ತೆಂಟು ಸೀಟುಗಳನ್ನು ಗೆದ್ದರು. ಹತ್ತರಿಂದ ಐವತ್ತೆಂಟು ಸೀಟುಗಳನ್ನು ಗೆಲ್ಲುವ ಮುಖಾಂತರ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೊಮ್ಮೆ ಜೆ ಡಿ ಎಸ್ ತನ್ನ ಗತವೈಭವಕ್ಕೆ ಮರಳತಕ್ಕಂಥ ಸೂಚನೆಯನ್ನು ಕೊಡ್ತು. ಆದರೆ ದೇವೇಗೌಡರು ಮಾಡಿದ ತಪ್ಪೇನು ಅಂದರೆ, ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಅವಕಾಶ ಇದ್ರೂ ಕೂಡ ಕುಮಾರಸ್ವಾಮಿಯ ಮಾತನ್ನ ಕೇಳಿ ಸಿದ್ದರಾಮಯ್ಯನವರನ್ನ ಅವತ್ತು ಉಪಮುಖ್ಯಮಂತ್ರಿ ಮಾಡಿ ಕಾಂಗ್ರೆಸ್ಗೆ ಅಧಿಕಾರವನ್ನು ಕೊಟ್ಟು ಧರಮ್ ಸಿಂಗ್ ಅವರನ್ನು ಮುಖ್ಯಮಂತ್ರಿ ಮಾಡಿದ್ದು. ಯಾವಾಗ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯವರನ್ನ ಪಕ್ಷದಿಂದ ಹೊರಗಾಕಿದ್ರು, ಜೆ ಡಿ ಎಸ್ ಅವನತಿ ಅವತ್ತಿನಿಂದ ಆರಂಭ ಆಯಿತು. ಅವತ್ತಿನಿಂದ ಆರಂಭ ಆದಂಥ ಜೆ ಡಿ ಎಸ್ ಅವನತಿ ಇವತ್ತು ಹತ್ತೊಂಬತ್ತು ಸ್ಥಾನಕ್ಕೆ ಬಂದು ನಿಂತಿದೆ. ಐವತ್ತೆಂಟರಿಂದ ಮತ್ತೆ ಪುನಃ ಹತ್ತೊಂಬತ್ತಕ್ಕೆ ಬಂದು ನಿಂತು. ಅದರಲ್ಲೂ ಕೂಡ ಈಗ ತನ್ನ ಸ್ವಕ್ಷೇತ್ರವನ್ನೇ ಗೆಲ್ಲಲಿಕ್ಕಾಗದೇ ಇರ್ತಕ್ಕಂಥ ಕುಮಾರಸ್ವಾಮಿ ಅವರು ದೇವೇಗೌಡರ ರೀತಿ ಪಕ್ಷ ಕಟ್ಟಲಿಕ್ಕೆ ಸಾಧ್ಯನಾ? ತನ್ನ ಮೂರು ಜನ ಹಿಂಬಾಲಕರು ಯಾರಿದ್ದಾರೆ? ಸಾರಾ ಮಹೇಶು, ಭೋಜೇಗೌಡರು, ಬಂಡೆಪ್ಪ ಕಾಶಂಪುರ್, ಇವ್ರು ಮೂರು ಜನ. ಈ ಮೂರು ಜನರನ್ನ ಇಟ್ಕೊಂಡು ನಿಜವಾಗಲೂ ದೇವ ಕುಮಾರಸ್ವಾಮಿ ಅವರು ಪಕ್ಷ ಕಟ್ತಾರ? ಇದು ಕೂಡ ದೇವೇಗೌಡರಿಗೆ ಚಿಂತೆ ಆಗಿದೆ. ಸೊ ಹಾಗಾಗಿ ಪಕ್ಷದಲ್ಲಿ ತೀರಾ ಬದಲಾವಣೆಯನ್ನ ಮಾಡುವ ಮುಖಾಂತರ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಸ್ಥಾನವನ್ನು ಗೆಲ್ಲೇಬೇಕು, ಆ ರೀತಿ ಯೋಚನೆಯನ್ನ ದೇವೇಗೌಡರು ಮಾಡ್ತಿದ್ದಾರಾ? ಎಸ್ ವೀಕ್ಷಕರೇ, ದೇವೇಗೌಡರು ಆ ರೀತಿ ಮಾಡಿ ಈಗ ಏನು ಪಕ್ಷವನ್ನು ಬಿಟ್ಟು ಹೊರಟಿದ್ದಾರೆ, ಹೊರಗಡೆ ಕಾಲಿಟ್ಟಿದ್ದಾರೆ, ಅವರೆಲ್ಲರನ್ನೂ ಒಂದು ಕಡೆ ಸೇರಿಸಿ ಮಾತನಾಡುವಂಥ ಯೋಚನೆಯನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜಿ ಟಿ ದೇವೇಗೌಡರನ್ನ ಕರೆದು ಪಕ್ಷದ ನೇತೃತ್ವವನ್ನು ಜಿ ಟಿ ದೇವೇಗೌಡರ ಕೈಗೆ ಕೊಟ್ಟು, ಕುಮಾರಸ್ವಾಮಿ ಕೈಯಿಂದ ಜಿ ಟಿ ದೇವೇಗೌಡರಿಗೆ ಕೊಟ್ಟು, ಜಿ ಟಿ ದೇವೇಗೌಡರನ್ನ ಜೊತೆಯಲ್ಲಿ ಇಟ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಯೋಚನೆಯನ್ನು ದೇವೇಗೌಡರು ಮಾಡ್ತಿದ್ದಾರೆ. ಏನು ಕಳೆದ ಬಾರಿ ಮೈಸೂರಲ್ಲಿ ಗಾಲಿ ಕುರ್ಚಿ ಮೇಲೆ ಪ್ರಚಾರವನ್ನು ಮಾಡಿದ್ರು, ಅದೇ ಮಾದರಿಯಲ್ಲಿ ಗಾಲಿ ಕುರ್ಚಿಯಲ್ಲೇ ರಾಜ್ಯವನ್ನು ಸುತ್ತುವಂಥ ಯೋಚನೆಯನ್ನ ದೇವೇಗೌಡರು ಮಾಡ್ತಿದ್ದಾರೆ. ಅದು ಈ ಇಳಿ ವಯಸ್ಸಿನಲ್ಲಿ. ಯಾಕೆಂತಂದ್ರೆ ದೇವೇಗೌಡರಿಗೆ ವಯಸ್ಸಿಗಿಂತ ಅವರ ಮಕ್ಕಳು ಮೊಮ್ಮಕ್ಕಳಿಗೆ ಮುಂದೆ ನಾನು ಸತ್ತ ನಂತರ ನನ್ನ ನಂತರ ನನ್ನ ನಂತರ ನನ್ನ ಮಗನಿಗೆ ಪಕ್ಷ ಇದ್ದಂಗೆ ಆಗಬಾರ್ದು, ಜೆ ಡಿ ಎಸ್ನ ಉಳಿಸ್ಬೇಕು ಅನ್ನೋ ಒಂದು ವಿಚಾರಕ್ಕೆ ದೇವೇಗೌಡರು ಬಂದಿದ್ದಾರೆ. ನಾನು ಬದುಕಿದ್ದಾಗಲೇ ನಿಖಿಲ್ ಕುಮಾರಸ್ವಾಮಿಯನ್ನ ಗಡಿ ತಲುಪಿಸ್ಬೇಕು ಅನ್ನೋ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಯಾರು ಪಕ್ಷವನ್ನು ಬಿಟ್ಟೋಯ್ತಾರೋ ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡು ಮೊದಲು ಅಲ್ಲಿಂದ ಆರಂಭ ಆಗಬೇಕು ಅನ್ನೋ ವಿಚಾರವನ್ನು ಕೂಡ ದೇವೇಗೌಡರು ಯೋಚನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಆದರೆ ಇಲ್ಲಿ ಏನಂದ್ರೆ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದೇವೇಗೌಡರು ದೇವೇಗೌಡರಿಗೆ ಎನರ್ಜಿ ಇತ್ತು, ಶಕ್ತಿ ಇತ್ತು, ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿದ್ರು, ಸಿದ್ದರಾಮಯ್ಯನಂತ ಮಾಸ್ ಲೀಡರ್ ಇದ್ರು, ಜೊತೆಗೆ ಅಹಿಂದ ವರ್ಗದ ಮತ ಬ್ಯಾಂಕನ್ನು ಎಳಕ ಬರ್ತಕ್ಕಂಥ ಶಕ್ತಿ ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ, ಮಹಾದೇವಪ್ಪ ಇಂಥವ್ರಿಗಿತ್ತು. ಆದರೆ ಈಗ ಜೆ ಡಿ ಎಸ್ ಅಲ್ಲಿ ಅಂತರ ಅಂತರ ಯಾರಿದ್ದಾರೆ ದೇವೇಗೌಡರ ಜೊತೆ? ಯಾರಿದ್ದಾರೆ? ಸಾರಾ ಮಹೇಶ್ ಮುಖ ನೋಡಿ ಎಷ್ಟು ಜನ ಬಂದು ಓಟ್ ಕೊಡ್ತಾರೆ? ಬಂಡೆಪ್ಪ ಕಾಶಪ್ಪನ ಲೀಡರ್ ಅಂತ ಯಾರು ಒಪ್ಕೋತಾರೆ? ಬೋಜೇಗೌಡರನ್ನ ನಮ್ಮ ಲೀಡ್ರು ಇವ್ರು ನೋಡ್ಬಿಟ್ಟು ಓಟ್ ಹಾಕಂತ ಚಿಕ್ಕಮಂಗ್ಳೂರಲ್ಲೇ ಗೆಲ್ಲಲ್ಲ ಆ ವ್ಯಕ್ತಿ ಬೋಜೇಗೌಡ. ಇನ್ನು ರಾಜ್ಯದಲ್ಲಿ ಪ್ರವಾಸ ಮಾಡಿ ಓಟ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಸಾಧ್ಯನಾ? ನಿಜವಾಗ್ಲೂ ಇದೆಲ್ಲವೂ ಒಂದು ರೀತಿ ಕ್ವಶನ್ ಮಾರ್ಕ್. ಆದರೂ ಕೂಡ ಈ ವಯಸ್ಸಲ್ಲಿ ದೇವೇಗೌಡರು ಪಕ್ಷವನ್ನು ಕಟ್ಟಲೇಬೇಕು ಅಂತ ತೀರ್ಮಾನ ಮಾಡಿದಾರಲ್ಲ, ಅದು ನಿಜವಾಗ್ಲೂ ಸಂತೋಷದ ವಿಚಾರ, ಸಂತೋಷ ವಿಚಾರ. ಆದರೆ ಈಗ ದೇವೇಗೌಡರ ಜೊತೆ ನಿಲ್ಲವ್ರು ಯಾರು? ಇವ್ರ ಜೊತೆ ನಿಂತು ರಾಜ್ಯಾದ್ಯಂತ ಸುತ್ತಿ ಪಕ್ಷ ಸಂಘಟನೆಯನ್ನ ಮಾಡಿ ಪಕ್ಷವನ್ನು ಕಟ್ಟಲಿಕ್ಕೆ ಜೆ ಡಿ ಎಸ್ ಅಲ್ಲಿ ಯಾರಿದ್ದಾರೆ? ಯಾರಿದ್ದಾರೆ? ಇನ್ನು ರೇವಣ್ಣನ ಮಖ ನೋಡಿದ್ರೆ ಜನ ಓಟ್ ಕೊಡೋರು ಓಟ್ ಕೊಡಲ್ಲ. ಈ ರೇವಣ್ಣನ ಅವರನ್ನ ಕರ್ಕೊಂಡು ಹೋದ್ರೆ ಕೊಡೋರು ಓಟ್ ಕೊಡಲ್ಲ. ಇನ್ನು ಕುಮಾರಸ್ವಾಮಿಗೆ ಕೇಂದ್ರದ ಮಂತ್ರಿಯಾಗಿ ವ್ಯಾಪಾರ ಮಾಡಲಿಕ್ಕೆ ಟೈಮ್ ಇಲ್ಲ. ಯಾಲ್ಲಿ ಅಂಗಡಿ ಕ್ಲೋಸ್ ಆಗಿಬಿಡುತ್ತಪ್ಪ, ಅಂಗಡಿ ಕ್ಲೋಸ್ ಆದ್ರೊಳಗೂ ವ್ಯಾಪಾರ ಮಾಡ್ಕೋಬೇಕು ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಇದ್ದಾರೆ. ಸೊ ದೇವೇಗೌಡರ ಈ ಕನಸು ನೆನಸಾಗತ್ತಾ? ನೆನಸಾಗಬೇಕು ಅಂದರೆ ಅವ್ರು ಏನು ಮಾಡಬೇಕು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.